ಇದೀಗ ರಾಮಚಂದ್ರ ಗುರೂಜಿ ಅವರು ಒಂದು ಸ್ಫೋಟಕವಾದಂಥ ಮಾಹಿತಿಯನ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ಪುನೀತ್ ಆತ್ಮದ ಜೊತೆಗೆ ರಾಮಚಂದ್ರ ಗುರೂಜಿ ಮಾತುಕತೆ ಮಾಡಿದ್ದಾರಂತೆ, ಮಗಳ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾರಂತೆ ಅಪ್ಪು ಅವರು. ಹಾಗಾದ್ರೆ ಇದು ನಿಜಾನ, ಇದು ನಂಬಕ್ಕೆ ಸಾಧ್ಯನಾ ಈ ಒಂದು ಯುಗದಲ್ಲಿ ಅಂತ ಕೇಳೋದಾದ್ರೆ, ಅವರಾಗಿ ಹೇಳ್ಕೊಂಡಿರುವಂಥದ್ದು ರಾಮಚಂದ್ರ ಗುರೂಜಿ ಅವರೇನೆ. ಸೊ ನಾನು ಮನದಾಳದ ಮಾತುಗಳನ್ನು ಅಪ್ಪು ಅವರ ಹತ್ರ ಮಾತನಾಡಿದ್ದೇನೆ. ಅಪ್ಪು ನಮ್ಮನ್ನೆಲ್ಲ ಬಿಟ್ಟು 2 ವರ್ಷಗಳು ಕಳೆದಿದೆ, ಆದರೆ ಎಲ್ಲ ಕಡೆ ಅಪ್ಪು ಇಲ್ಲೇ ಇರ್ತಾರೆ. ಸೊ ಇದೀಗ ವಿಷಯ ಏನಪ್ಪಾ ಅಂದರೆ, ರಾಮಚಂದ್ರ ಗುರೂಜಿ ಅವರು ಆತ್ಮದ ಜೊತೆ ಮಾತನಾಡಿ ಎಲ್ಲರೊಟ್ಟಿಗೂ ಕೂಡ ರೀತಿಯಲ್ಲಿ ಒಂದು ಆಶೀರ್ವಾದ ಅಪ್ಪು ಮಾಡ್ತಾ ಇರ್ತಾರೆ. ಜೊತೆಗೆ ಅದ್ಭುತವಾಗಿಯೂ ಕೂಡ ಮುಂದಿನ ದಿವಸದಲ್ಲಿ ಅಪ್ಪು ಮಗಳ ಹೊಟ್ಟೆಯಲ್ಲಿ ಜನಿಸುತ್ತಾರೆ ಎನ್ನುವಂಥ ಒಂದು ರೋಚಕ ಮಾಹಿತಿಯನ್ನು ತಿಳಿಸ್ತಾರೆ ಡಾಕ್ಟರ್ ಶ್ರೀ ರಾಮಚಂದ್ರ ಗುರೂಜಿ ಅವರು. ಎಸ್ ಹೌದು, ಈ ರೀತಿಯ ಒಂದು ಮಾತನಾಡುತ್ತಿರುವ ಟೈಮ್ನಲ್ಲೇ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಕುಟುಂಬಕ್ಕೆ ತುಂಬಾನೇ ನೋವಿದೆ, ಅಭಿಮಾನಿಗಳಿಗೆ ತುಂಬಾನೇ ನೋವಿದೆ. ಆದರೆ ಈ ಒಂದು ಟೈಮ್ನಲ್ಲಿ ಒಂದು ವಿಚಾರ ಹೇಳುತ್ತಿರುವುದು ಬಹಳಷ್ಟು ನನಗೂ ಕೂಡ ಆಶ್ಚರ್ಯ. ಒಟ್ಟಿನಲ್ಲಿ ನಾನು ಆತ್ಮದ ಜೊತೆ ಮಾತನಾಡದೆ, ಸೊ ಹೀಗಾಗಿ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಆತ್ಮದ ಜೊತೆಗೆ ಸಂಭಾಷಣೆಯನ್ನು ಕೂಡ ಮಾಡಲು ಸಾಧ್ಯವಿದೆ ಎನ್ನುವಂಥ ಮಾತನ್ನ ತಿಳಿಸಿದ್ದಾರೆ. ಅದೊಂದು ವಿದ್ಯೆ ಅಂತ ಕೂಡ ತಿಳಿಸಿದ್ದಾರೆ. ಅಪ್ಪು ಆತ್ಮದ ಜೊತೆ ನಾನು ಮಾತನಾಡಿದ್ದೆ ಸತ್ಯ, ಕೆಲವೇ ದಿನಗಳ ಹಿಂದೆಯಷ್ಟೇ ಮಾತನಾಡಿದೆ. ಈ ಒಂದು ಸಂಭಾಷಣೆಯನ್ನು ನಾನು ಸಾಮಾಜಿಕವಾಗಿ ಬಹಿರಂಗ ಮಾಡಲು ಆಗೋದಿಲ್ಲ. ನನ್ನ ವೈಯಕ್ತಿಕ ಮಾಹಿತಿಗೋಸ್ಕರ ನಾನು ಮಾಡಿದ್ದೆ. ಏಕೆಂದರೆ ಅವರ ಅಭಿಮಾನಿಗಳು ಕೋಟ್ಯಾಂತರ ಲೆಕ್ಕದಲ್ಲಿ ಇದ್ದಾರೆ. ಸೊ ಪಬ್ಲಿಕ್ ಪ್ಲಾಟ್ಫಾರ್ಮ್ನಲ್ಲಿ ಬರುವ ಪ್ರಶ್ನೆಗಳು ಅದನ್ನು ಜನರು ಕೂಡ ನಂಬೋದಿಲ್ಲ. ಸೊ ಹಾಗಾಗಿ ನಾನೆಲ್ಲೂ ಕೂಡ ಅದನ್ನು ರಿವೀಲ್ ಮಾಡಿಲ್ಲ. ಒಟ್ಟಿನಲ್ಲಿ ಇದಂತೂ ಸತ್ಯ, ಆ ಮಗಳ ಒಂದು ಹೊಟ್ಟೆಯಲ್ಲಿ ಅಪ್ಪು ಜನಿಸಿ ಬರುತ್ತಾರೆ ಅನ್ನುವಂಥ ಮಾತನ್ನ ತಿಳಿಸಿದ್ದಾರೆ.